ಹಲೋ,
ಹಲೋ,
ನಮಸ್ತೆ ಮಾ,
ಹಾಂ ನಮಸ್ಕಾರ.
ಹೇಳಿ, ಎಲ್ಲಿಂದ ಕರೆ ಮಾಡಿದ್ರಾ, ನಿಮ್ಮ ಹೆಸರೇನು?
ಜಯಮ್ಮ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಯಜಮಾನ್ರ ಬಗ್ಗೆ ಕೇಳಬೇಕಾಗಿತ್ತು.
ಅವರ ಡೇಟ್ ಆಫ್ ಬರ್ತ್ ಹಾಗೆ ರಾಶಿ ನಕ್ಷತ್ರ ತಿಳಿಸ್ಕೊಡಿ.
ಇಲ್ಲ, ಅವ್ರ ಹೆಸರೈತೆ ಗಿರಿಯಪ್ಪ ಅಂತ.
ಓಕೆ, ಅವ್ರಿಗೆ ಎಷ್ಟು ವರ್ಷ, ವಯಸ್ಸು ಎಷ್ಟಾಗಿದೆ?
ಗಿರಿಯಪ್ಪ ಅಂತ. ಕರೆಕ್ಟಾಗಿ ಈಗ ಐವತ್ತೊಂಬತ್ತು.
ಓಕೆ, ಮಾತಾಡಿ, ಗುರುಜಿ ಇದ್ದಾರೆ.
ನಮಸ್ಕಾರ ಅಮ್ಮ.
ನಮಸ್ಕಾರ.
ಹೇಳಿ ಅಮ್ಮ, ಅವರು ಜನ್ಮಸ್ಥಳ ಯಾವುದು?
ಅವರು ಹುಟ್ಟಿದ್ದು ಸ್ವಾಮಿ ಉತ್ರಳ್ಳಿ.
ಮುತ್ತತ್ತಿ,
ಉತ್ರಳ್ಳಿ ಉತ್ರಳ್ಳಿ
ಉತ್ರಳ್ಳಿ. ಓ, ಹೇಳಿ ಅಮ್ಮ, ಏನು ಪ್ರಶ್ನೆ ಏನೋ, ಏನು ಕೇಳಬೇಕಾಯ್ತು?
ಆ ಮನುಷ್ಯ ಹೇಳಿದ ಮಾತೆ ಕೇಳಲ್ಲ, ಬರ್ತಾ ಇಲ್ಲ ಮನೆಗೆ.
ಮನುಷ್ಯ
ಮನೆಗೆ ಕರೆದ್ರು ಬರ್ತಾ ಇಲ್ಲ, ಸಾಲ ಇದೆ ಅಂತಾರೆ.
ಹ್ಞೂ ಆ್ಯಕ್ಚುಲಿ ಇದ್ದಾರಾ, ಬದುಕಿದಾರ ಇವರು?
ಇದಾರೆ ಇದಾರೆ.
ಯಾಕಂತಂದರೆ ಡೇಟ್ ಆಫ್ ಬರ್ತ್ ಕೊಟ್ಟಿಲ್ಲ. ಕೊಟ್ಟಿರೋ ಸಮಯ ಸಂದರ್ಭಗಳ ಪ್ರಕಾರವಾಗಿ ಅವರಿಗೆ
ಹಾ
ಆಹಾರದಲ್ಲಿ ಮದ್ದಿಡಂದ್ರೆ ಗೊತ್ತಾಗುತ್ತಾ? ಗೊತ್ತಾ ನಿಮಗೆ ವಿಷಯ? ಆಹಾರದಲ್ಲಿ ಸ್ವಲ್ಪ ಅವ್ರಿಗೆ ಬೇರೆ ಕುಟುಂಬದ ವರ್ಗವರಿಂದನೋ ಹೊರಗಡೆ ಜನಗಳಿಂದನೋ ಸ್ನೇಹಿತರಿಂದನೋ ಎಲ್ಲೋ ಸ್ವಲ್ಪ ಮನೆಗೆ ಅವರಿಗೆ ಆಹಾರದಿಂದ ಅಂತಂದರೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಆಗೈತೆ.
ಇಲ್ಲ.
ಆದ ಕಾರಣದಿಂದ ಮಾನಸಿಕವಾಗಿ ಯೋಚನೆಗಳಲ್ಲಿ ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಮನೆ, ತನ್ನ ಕುಟುಂಬ, ತನ್ನದ್ದು ಅನ್ನುವಂಥದ್ದು ಯಾವುದರಲ್ಲೂ ಕೂಡ ನಿಗಾ ಇಲ್ಲ.
ಹಾ ಹಾ ಹಾ
ಆದ ಕಾರಣದಿಂದ ಮನೆಗೆ ಮಾರಿ ಪರರಿಗೂ ಉಪಕಾರಿ ಅನ್ನೋ ರೀತಿಯಲ್ಲಿ ತಿರುಗಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ.
ಹೌದು ಹೌದು. ಹಾಂ
ಅವರು ನಿಮ್ಮಂತೆ ಮಾಡ್ಕೋಬೇಕು ಅನ್ನುವಂಥದ್ದು ಕೆಲವು ವಿದ್ಯೆಗಳಿದ್ದಾವೆ. ಯಂತ್ರ ಮಂತ್ರ ಪ್ರಕರಣಗಳಿಂದ ಆಗಿರ್ಬೋದು, ಒಂದು ಶ್ರೀಚಕ್ರ ಯೋಗ ಬಲದಿಂದ ಆಗಿರ್ಬೋದು, ಅದನ್ನು ರೆಡಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ.
ಹಾಂ
ಬಂದು ಒಂದ್ಸರಿ ಭೇಟಿಯಾಗಿ ಅಮ್ಮ, ಡೈರೆಕ್ಟಾಗಿ ಬಂದು ಒಂದ್ಸರಿ ಭೇಟಿಯಾಗಿ ಅದನ್ನು ರೆಡಿ ಮಾಡ್ಕೊಡೋಣ.
ಹಾಂ
ಒಳ್ಳೇದಾಗಲಿ.
ಹಾಂ ಸರಿ ಆಯಿತು.
ಓಕೆ, Thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಗುರುಜಿ, ಮಾಟ ಮಂತ್ರದ ಬಗ್ಗೆ ನೀವು ಹೇಳ್ತಾ ಇದ್ರಿ, ಹಾಗೆ ಈ ತಂತ್ರ ಮಂತ್ರ ಅನ್ನೋದೇನು ಅಂತ?
ತಂತ್ರ ಮಂತ್ರಗಳು ಅಂತಂದರೆ ಯಾವುದೇ ಒಂದು ವಿದ್ಯೆಯನ್ನು ವಶಪಡಿಸ್ಕೋಬೇಕು ಅಂತಂದರೆ, ಯಾವುದೇ ಒಂದು ವಿದ್ಯೆಯನ್ನು ಕಲಿಬೇಕು ಅಂತಂದರೆ ಬೇಸಿಕ್ಕಾಗಿ ಅದರ ತನ್ನದೇ ಆದಂತಹ ಒಂದು ಪದ್ಧತಿಗಳಿದ್ದಾವೆ, ತನ್ನದೇ ಆದಂತಹ. ಮತ್ತು ಎಕ್ಸಾಂಪಲ್ ಇವಾಗ ಇವಾಗ ಜ್ಯೋತಿಷ್ಯ ಕೇಳುವಾಗ ಜ್ಯೋತಿಷ್ಯ ಹೇಳುವವನಲ್ಲಿ ಮತ್ತು ಕೇಳುವವನಲ್ಲಿ ಇರಬೇಕಾದ ಕೆಲವು ನಿಬಂಧನೆಗಳು ಅಂತ ಇರ್ತವೆ. ಅದನ್ನು ಪರಿಪಾಲನೆ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಎದುರಾಳಿ ಅಂತಂದರೆ ಯಾರು ಬಂದು ಬಂದು ಪ್ರಶ್ನೆ ಆಗ್ತಾರೋ ಪ್ರಶ್ನೆಗೆ ಸಂಪೂರ್ಣವಾಗಿ ಮಾಹಿತಿ ಕೊಡೋದಕ್ಕೆ ಸಾಧ್ಯವಾಗುತ್ತದೆ. ಹಾಗೆ ಈ ಯಂತ್ರಮಂತ್ರ ಪ್ರಕರಣಗಳಲ್ಲಿ ಈ ಮಂತ್ರಗಳನ್ನು ಫಸ್ಟು ಆ ಶ್ಲೋಕಗಳನ್ನು ಮಂತ್ರಗಳನ್ನು ನಾವು ಸಿದ್ಧಿಪಡಿಸ್ಕೋಬೇಕಾಗುತ್ತದೆ. ಅಂದರೆ ನಾವು ಸಿದ್ಧಿಪಡಿಸ್ಕೋಬೇಕು ಅಂತಂದರೆ ನಾವು ಎಷ್ಟರ ಮಟ್ಟಿಗೆ ಫಲ ಒಂದು ಅನುಭವಿಸ್ಬೇಕು ಅಂತಂದರೆ ನಾವೆಷ್ಟರ ಮಟ್ಟಿಗೆ ಸಿದ್ಧಿ ಆಗಿರಬೇಕು, ಅದಕ್ಕೆ ನಾವು ಪಡ್ಕೊಳ್ಳೋದಕ್ಕೆ ಅರ್ಹತೆನ ಅನ್ನುವಂಥದ್ದು ಮುಖ್ಯವಾಗಿರುತ್ತದೆ. ಆಗಿರುವಾಗ ಈ ಮಂತ್ರಗಳನ್ನು ನಾವು ವಶಪಡಿಸ್ಕೊಂಡಾದ ನಂತರ, ಸಿದ್ಧಿಪಡಿಸ್ಕೊಂಡಾದ ನಂತರ ಯಾವ ಸಮಸ್ಯೆಗಳಿಗೆ ಯಾವ ಮಂತ್ರಗಳನ್ನು ಉಪಯೋಗಿಸಿದ್ರೆ ಆವಾಗ ಪರಿಹಾರ ಆಗುತ್ತದೆ ಮತ್ತು ಯಾವ ನಕ್ಷತ್ರಗಳಲ್ಲಿ ಮತ್ತು ತಿಥಿಗಳಲ್ಲಿ, ಅಮಾವಾಸ್ಯೆಯಲ್ಲಿ, ಪೌರ್ಣಮಿಗಳಲ್ಲಿ ಉಪಯೋಗಿಸಿದಾಗ ಆ ಸಮಸ್ಯೆಗಳಿಗೆ ತಕ್ಕಂತೆ ಆ ಮಂತ್ರಗಳಿಂದ ನಾವು ಎಲ್ಲವನ್ನೂ ಕೂಡ ಸಾಧಿಸಬಹುದು ಅನ್ನುವಂಥದ್ದೇ ಮೂಲ ಮಂತ್ರತಂತ್ರಗಳು ಅನ್ನುವಂಥದ್ದು. ಮಂತ್ರಗಳು ಅಂತಂದರೆ ವಶಪಡಿಸ್ಕೊಳ್ಳುವಂಥದ್ದು, ಸಮಸ್ಯೆಗಳನ್ನ ಪರಿಹಾರ ಮಾಡುವಂಥದ್ದು ಮತ್ತು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡುವಂಥದ್ದೇ ತಂತ್ರಗಳು ಅನ್ನುವಂಥದ್ದು. ಅಂತಂದರೆ ತಂತ್ರ ಕುತಂತ್ರಗಳು ಅನ್ನುವಂಥದ್ದು ಆಗುತ್ತದೆ. ಅಂತಂದರೆ ಭಗವಂತನನ್ನು ಒಲಿಸ್ಕೋಬೇಕಾದ್ರೆ ನಿಷ್ಕಲ್ಮಶವಾದ ಪ್ರೀತಿ ಮತ್ತು ಭಕ್ತಿ ಅನ್ನುವಂಥದ್ದು ಬೇಕಾಗುತ್ತದೆ. ಇನ್ನೇನನ್ನೂ ಕೂಡ ಬಯಸೋದಿಲ್ಲ. ಯಾವುದೇ ಒಂದು ಪೂಜೆ ಪುನಸ್ಕಾರಗಳು, ಹಣ್ಣು ಹಂಪಲಗಳು, ನೈವೇದ್ಯಗಳು, ದೀಪಗಳು ಇವೆಲ್ಲನೂ ಕೂಡ ಆಡಂಬರಗಳು ಮತ್ತು ಆ ಪದ್ಧತಿಗಳು ಮತ್ತು ನಮ್ಮ ಇಷ್ಟಾನುಸಾರ ನಮಗೆ ತೃಪ್ತಿ ಹೇಗೆ ತೃಪ್ತಿಯಿಂದ ನಾವು ಪೂಜೆಯನ್ನು ಸಲ್ಲಿಸ್ತೀವೋ ಅದೇ ರೀತಿಯಲ್ಲಿ ಭಗವಂತನನ್ನು ಭಗವಂತನನ್ನು ಒಲಿಸ್ಕೋಬಹುದು ಅನ್ನುವಂಥದ್ದು ಒಂದು ಆಚಾರ ವಿಚಾರ. ಬತ್ತು ಬಟ್ಟು ನಮಗೆ ಸಂಪೂರ್ಣವಾಗಿ ನಮ್ಮ ಭಕ್ತಿಯಿಂದ, ಜ್ಞಾನದಿಂದ, ನಮ್ಮ ಜ್ಞಾನದ ಬೆಳಕನ್ನು ಭಗವಂತನಿಗೆ ಸಾಕ್ಷಾತ್ ನಮಗೆ ಯಾವುದನ್ನೂ ಕೂಡ ಆಶಿಸದೆ ನಿಷ್ಕಲ್ಮಶವಾದ ಭಕ್ತಿಯಿಂದ ನಾವು ಭಗವಂತನನ್ನು ಪೂಜೆ ಮಾಡಿದಾಗ ಅಲ್ಲಿ ನಮಗೆ ದೊರಕುವಂಥದ್ದು ನಮ್ಮ ಜ್ಞಾನದ ಬೆಳಕನ್ನು ನಮಗೆ ಭಗವಂತ ಕಲ್ಪಿಸಿಕೊಡ್ತಾನೆ. ಆವಾಗ ನಾವು ತಲುಪಿದಾಗ ನಮಗೆ ಯಾವುದೇ ವಿಷಯದಲ್ಲೂ ಕೂಡ ಅಡೆತಡೆಗಳು ಅನ್ನುವಂಥದ್ದು ಬಂದ್ರೂ ಕೂಡ, ಯಾವುದೇ ಈ ರೀತಿಯಾದ ಯಂತ್ರಮಂತ್ರ ಪ್ರಕರಣಗಳು, ಮಾಟಮಂತ್ರಗಳು ಬಂದ್ರೂ ಕೂಡ ಅವುಗಳನ್ನ ಎದುರಿಸೋದು ಅನ್ನೋದಕ್ಕಿನ್ನೂ ಕೂಡ ಅದನ್ನು ಹೇಗೆ ಆ ಸಮಸ್ಯೆಗಳಿಂದ ಹೇಗೆ ತಪ್ಪಿಸ್ಕೋಬಹುದು ಅನ್ನುವಂಥದ್ದು ನಮ್ಮ ಜ್ಞಾನ ಅನ್ನುವಂಥದ್ದು, ನಮ್ಮ ಬುದ್ಧಿಶಕ್ತಿ ಅನ್ನುವಂಥದ್ದು ನಮಗೆ ತಿಳುವಳಿಕೆ ಕೊಡ್ತೈತೆ. ಹೀಗಿರುವಾಗ ಈ ಅಲ್ಪವಿದ್ಯೆ ಕಲ್ತಿರೋರು ಏನು ಮಾಡ್ತಾರೆ ಅಂತಂದರೆ ಈ ಸಮಸ್ಯೆಗಳಿಗೆ ಅಲ್ಪವಿದ್ಯೆ ಕಲ್ತಿರೋರು ಆಗಿರ್ಬೋದು ಮತ್ತು ಅಲ್ಪಜ್ಞಾನ ಇದ್ದವರು ಆಗಿರ್ಬೋದು, ಅಲ್ಲೇ ಜ್ಯೋತಿಷ ಹೇಳುವವನಲ್ಲಿ ಮತ್ತು ಕೇಳುವವನಲ್ಲಿ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಗೊತ್ತಿಲ್ಲದೆ ಇರೋರು ಏನು ಮಾಡ್ತಾರೆ ಅಂತಂದರೆ ಯಾವುದೋ ಒಂದು ಆಲ್ಟ್ರೇಷನ್, ಒಂದು ಬಿಸ್ನೆಸ್ ರೂಪದಲ್ಲಿ ಇದನ್ನು ಮಾಡಿಕೊಂಡು ಉಪಯೋಗಿಸ್ಕೊಂಡು ಆಲ್ಟ್ರೇಷನ್ ಮಾಡಿಕೊಂಡು ಪೂಜೆ ಪುನಸ್ಕಾರಗಳು ಮಾಡಿದಾಗ, ಈ ಯಂತ್ರಮಂತ್ರಗಳನ್ನು ಮಾಡಿದಾಗ ಮಾಡುವವನನ್ನು ಕೂಡ ಒಂದಲ್ಲ ಒಂದು ದಿನ ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅಂದಾಗೆ ಅನುಭವಿಸ್ಬೇಕಾಗುತ್ತದೆ. ಮತ್ತು ಮಾಡಿಸಿದವನು ಕೂಡ ಒಂದಲ್ಲ ಒಂದು ದಿನ ಅವನಿಗಾದರೂ ಆಗಿರ್ಬೋದು, ಅವರ ನೆಕ್ಸ್ಟ್ ಪೀಳಿಗೆಗಾದ್ರೂ ಆಗಿರ್ಬೋದು, ಸಮಸ್ಯೆಗಳು ಬಂದೇ ಬರ್ತೈತೆ. ಆದ ಕಾರಣದಿಂದ ಭಗವಂತನನ್ನು ಒಲಿಸಿಕೊಂಡು ಭಗವಂತನ ದಾರಿನಲ್ಲಿ ನಾವು ನಡೆದಾಗ ಯಾವುದೇ ಸಮಸ್ಯೆಗಳನ್ನು ಕೂಡ ನಡೆಯೋದಿಲ್ಲ, ಸಮಸ್ಯೆಗಳು ಬರೋದಿಲ್ಲ. ಈಗಿರೋ ಇದೇ ಸತ್ಯ.
ಬೇವಿನ ಕಾ ಬೇವಿನ ಕಾಯಿ ಆಗಿರ್ಬೋದು, ಬೇವಿನ ಸೊಪ್ಪು ಆಗಿರ್ಬೋದು, ಕಹಿ ಆದ್ರೂ ಕೂಡ ಸಂಪೂರ್ಣವಾಗಿ ಜೀವನಕ್ಕೆ ಮತ್ತು ಆಧ್ಯಾತ್ಮಿಕವಾಗಿ ನಮಗೆ ಒಂದು ಶ್ರೇಯಸ್ಸು ಮತ್ತು ಶ್ರೇಷ್ಠ. ಹಾಗೆ ಭಗವಂತನನ್ನು ಒಲಿಸ್ಕೊಳ್ಳುವಂಥದ್ದು ಅಂದರೆ ಒಳ್ಳೆ ಮಾರ್ಗದಲ್ಲಿ ಹೋಗುವಂಥದ್ದು ತುಂಬ ಕಠಿಣ ಮತ್ತು ನಿಧಾನ ಆದ್ರೂ ಕೂಡ ಫಲ ಅನ್ನುವಂಥದ್ದು ತುಂಬ ಶ್ರೇಷ್ಠಕರವಾಗಿರ್ತದೆ. ಮಾಟ ಮಂತ್ರ ವಿಷಯಗಳಲ್ಲಿ ಆಗಿನ ತಾತ್ಕಾಲಿಕವಾಗಿ ಅಂದರೆ ನೀರಿನ ಮೇಲೆ ಗುಳ್ಳೆ ಇದ್ದಾಗೆ ಅದು ಶಾಶ್ವತವಾಗಿ ನಮಗೆ ಫಲ ಕೊಡೋದಿಲ್ಲ. ಬಟ್ ಕೆಲಸ ಆಗುತ್ತೆ, ಕೆಲಸ ಆಗುತ್ತೆ, ಬಟ್ ಶಾಶ್ವತವಾಗಿ ಪರಿಹಾರ ಅನ್ನುವಂಥದ್ದು, ಮಾರ್ಗ ಅನ್ನುವಂಥದ್ದು ಇರೋದಿಲ್ಲ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.